ನಮಸ್ಕಾರ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ಮೇಘ. ವಿಷಯವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ದೃಶ್ಯಗಳನ್ನು ಹಾಕ್ತೀವಿ, ನೋಡ್ಕೊಂಡು ಬನ್ನಿ. ದೃಶ್ಯಗಳನ್ನು ನೋಡಿದ್ರಲ್ವಾ? ಇತ್ತೀಚೆಗೆ ಹಮಾಸ್ ತನ್ನ ವಶದಲ್ಲಿರುವಂತಹ ಕೆಲವು ಇಸ್ರೇಲಿ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಿದೆ. ಬಿಡುಗಡೆಯಾದ ಸಂದರ್ಭದಲ್ಲಿ ಹಮಾಸ್ ಇಸ್ರೇಲಿ ಒತ್ತೆಯಾಳುಗಳನ್ನು ನಡೆಸಿಕೊಂಡಂತಹ ರೀತಿ ಅತಿ ಅಮಾನುಷವಾಗಿತ್ತು. ಇಸ್ರೇಲಿಗರ ಮುಖವನ್ನ ನೋಡೋದಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿಗೆ ಹಮಾಸ್ ತಂದಿತ್ತು. ಗುಳಿ ಬಿದ್ದ ಕೆನ್ನೆಗಳು, ಅಸ್ಥಿ ಪಂಜರದಂತಾದ ದೇಹಗಳಿಂದ ಅವರ ದೇಹ ಜರ್ಜರಿತವಾಗಿತ್ತು. ಈ ಒತ್ತೆಯಾಳುಗಳು 490 ದಿನಗಳ ಕಾಲ ಹಮಾಸ್ನ ಸೆರೆಯಲ್ಲಿದ್ದರು. ಅವರು ಎಷ್ಟು ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಬದುಕಿದ್ದರು ಎಂಬುದಕ್ಕೆ ಅವರ ಅಸ್ಥಿ ಪಂಜರದಂತಾದ ದೇಹಗಳೇ ಸಾಕ್ಷಿಯಾಗಿದ್ವು. ಹಮಾಸ್ ಬಡಪಾಯಿ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಜಗತ್ತು ಅಮಾಯಕ ನಾಗರಿಕರು ಎಂದು ಬಣ್ಣಿಸುವ ಗಾಜಾದ ಜನತೆ ಕೂಡ ಈ ಬಿಡುಗಡೆ ಪ್ರಸಂಗವನ್ನ ಉತ್ಸಾಹದಿಂದಲೇ ನೋಡ್ತಾ ಇದ್ರು. ಗಾಜಾದಲ್ಲಿ ಸಂಕಷ್ಟದಲ್ಲಿರುವಂತಹ ಜನಗಳಿಗೆ ಮಾನವೀಯ ನೆಲೆಯಲ್ಲಿ ನೆರವು ನೀಡಬೇಕು ಎಂಬ ಕೂಗು ವಿಶ್ವದಾದ್ಯಂತ ಕೇಳಿ ಬರುತ್ತಲೇ ಇರುತ್ತದೆ. ವಿವಿಧ ಸಂಘಟನೆಗಳು, ವಿವಿಧ ಮುಖಂಡರು ಇಂತಹ ಒತ್ತಾಯವನ್ನ ಮಾಡ್ತಾ ಇರ್ತಾರೆ. ಆದರೆ ಹಮಾಸ್ನಿಂದ ಬಂಧಿಸಲ್ಪಟ್ಟಂತಹ ಒತ್ತೆಯಾಳುಗಳನ್ನ ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಅವರಿಗೆ ಆಹಾರ, ವೈದ್ಯಕೀಯ ಚಿಕಿತ್ಸೆ ನೀಡಬೇಕು ಎಂದು ಯಾಕೆ ಯಾರು ಒತ್ತಾಯಿಸುತ್ತಿಲ್ಲ? ಇದೇ ವಿಷಯವಾಗಿ ಪ್ರತಿಕ್ರಿಯಿಸಿದಂತಹ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಬಿಡುಗಡೆಯಾದ ಪುರುಷ ಒತ್ತೆಯಾಳು ಎರಡನೇ ವಿಶ್ವ ಸಮರದಲ್ಲಿ ನಾಜಿ ಶಿಬಿರದಲ್ಲಿ ನರಕಯಾತನೆ ಅನುಭವಿಸಿದ್ದ ವ್ಯಕ್ತಿ ಹಾಗೆ ಇದ್ದಾನೆ ಎಂದು ಉಲ್ಲೇಖಿಸಿ ಹಮಾಸ್ ಒತ್ತೆಯಾಳುಗಳನ್ನ ಅತ್ಯಂತ ಕ್ರೂರವಾಗಿ ನಡೆಸಿಕೊಳ್ಳುವುದನ್ನು ಖಂಡಿಸಿದ್ರು. ಹಮಾಸ್ ನಿಜವಾಗಿ ಎಷ್ಟು ಮಂದಿ ಇಸ್ರೇಲಿಗರನ್ನ ಅಪಹರಿಸಿದೆ, ಅದರಲ್ಲಿ ಎಷ್ಟು ಮಂದಿ ಸಾವಿಗೀಡಾಗಿದ್ದಾರೆ ಎಂಬುದರ ಬಗ್ಗೆ ಯಾವುದೇ ಸ್ಪಷ್ಟನೆಯನ್ನ ನೀಡುತ್ತಿಲ್ಲ. ಕೆಲವು ದಿನಗಳ ಹಿಂದೆ ಮುಖವಾಡ ಧರಿಸಿದ್ದ ಹಮಾಸ್ ಮತ್ತು ಇಸ್ಲಾಮಿಕ್ ಜಿಹಾದ್ ಭಯೋತ್ಪಾದಕರು ಏಕೈಕ ಇಸ್ರೇಲ್ ಮಹಿಳಾ ಒತ್ತೆಯಾಳು ಮೇಲೆ ಹೇಗೆ ದೌರ್ಜನ್ಯ ಎಸಗುತ್ತಾ ಇದ್ರು ಎಂಬ ವಿಡಿಯೋ ವೈರಲ್ ಆಗಿತ್ತು. ಇದೆಲ್ಲವನ್ನ ನೋಡಿದರೆ ನಿಜವಾಗಿಯೂ ಶೋಷಿತರು ಯಾರು, ಶೋಷಕರು ಯಾರು ಎಂಬುವ ಅನುಮಾನ ಹುಟ್ಟಿಸ್ತಾ ಇದೆ. ಜಗತ್ತು ಮತ್ತು ಮಾಧ್ಯಮಗಳೆಲ್ಲ ಈ ಇಸ್ರೇಲ್ಗಳ ಒತ್ತೆಯಾಳುಗಳ ಸ್ಥಿತಿಯ ಬಗ್ಗೆ ಗಮನ ಹರಿಸುತ್ತಲೇ ಇಲ್ಲ. ಎಲ್ಲರೂ ಸಹ ಇಸ್ರೇಲ್ನಿಂದ ಗಾಯಗೊಳಗಾಗಿರುವಂತಹ ಗಾಜಾದ ಅಸಹಾಯಕ ಪ್ರಜೆಗಳ ಕುರಿತಂತೆ ಮಾತ್ರ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇಲ್ಲಿಯವರೆಗೆ ಇಸ್ರೇಲ್ ಪ್ರಜೆಗಳ ಬಗ್ಗೆ ಯಾಕೆ ಯಾರು ಪ್ರಶ್ನೆ ಮಾಡಿಲ್ಲ? ಆಘಾತಕಾರಿ ವಿಷಯ ಎಂದರೆ ಇಸ್ರೇಲ್ ಮಹಿಳಾ ಒತ್ತೆಯಾಳುಗಳನ್ನ ಗಾಜಾದ ನಾಗರಿಕರ ಮಧ್ಯೆಯೇ ಬಂಧನದಲ್ಲಿ ಇರಿಸಿದ್ದು ಎಂದು ತಿಳಿದು ಬಂದಿದೆ. ಆದರೆ ಯಾವೊಬ್ಬ ಗಾಜಾದ ನಾಗರಿಕನೂ ಒತ್ತೆಯಾಳುಗಳ ಪಾರಾಗಲು ನೆರವು ನೀಡಲಿಲ್ಲ.
UNRWA ನಿಂದಲೂ ಭಯೋತ್ಪಾದಕರಿಗೆ ಬೆಂಬಲವನ್ನು ನೀಡುತ್ತಾ ಬರ್ತಾ ಇದೆ ಎಂದು ಆರೋಪಿಸಲಾಗಿತ್ತು. ಆದರೆ ಈಗ ಅದು ನಿಜವಾಗಿದೆ. ಬ್ರಿಟಿಷ್ ಇಸ್ರೇಲಿ ಒತ್ತೆಯಾಳು ಎಮಿಲಿ ದಮಾರಿಯನ್ನ UNRWA ಕಚೇರಿಯಲ್ಲಿ ಕೂಡಿ ಹಾಕಲಾಗಿತ್ತು. ಮೊದಲಿನಿಂದಲೂ ಹಮಾಸ್ ಜೊತೆಗೆ ಕೈ ಜೋಡಿಸಿದೆ ಎಂದು ಆರೋಪ ಮಾಡಿದ್ದರೂ ಸಹ ಯಾವುದೇ ಕ್ರಮವನ್ನ ಅದರ ವಿರುದ್ಧ ತೆಗೆದುಕೊಂಡಿರಲಿಲ್ಲ. ಬಿಡುಗಡೆಯಾದಂತಹ ಒತ್ತೆಯಾಳುಗಳ ಪರಿಸ್ಥಿತಿಯಂತೂ ಅವರೇ ಹೇಳಿಕೊಂಡಿರುವ ಹಾಗೆ ಸರಿಯಾಗಿ ಯಾರನ್ನೂ ನಡೆಸ್ಕೊಳ್ತಾ ಇರಲಿಲ್ಲ. ಸರಿಯಾಗಿ ಯಾವುದೇ ಮೂಲ ಸೌಕರ್ಯಗಳಾಗಲಿ ಅಥವಾ ವೈದ್ಯಕೀಯ ವ್ಯವಸ್ಥೆಗಳಾಗಲಿ ಯಾವುದೇ ಮಾಡ್ತಾ ಇರಲಿಲ್ಲ. ನಾವು ಅಕ್ಷರಶಃ ಅಸ್ಥಿ ಪಂಜರದಂತಾಗಿದ್ವಿ ಅಂತ ಅವರೇ ಹೇಳಿಕೊಂಡಿದ್ದಾರೆ. ಪ್ಯಾಲೆಸ್ತೀನ್ ಮತ್ತು ಗಾಜಾದ ಜನರ ಬಗ್ಗೆ ಅನುಕಂಪ ತೋರಿಸುವಂತಹ ಜನ ಇಸ್ರೇಲ್ ಒತ್ತೆಯಾಳುಗಳ ಬಗ್ಗೆ ಯಾಕೆ ಅನುಕಂಪ ತೋರಿಸುತ್ತಿಲ್ಲ? ಇಸ್ರೇಲ್ ಒತ್ತೆಯಾಳುಗಳು ಮನುಷ್ಯರಲ್ವಾ? ಅವರಿಗೆ ಜೀವವಿಲ್ವಾ? ಹಮಾಸ್ ತನ್ನಲ್ಲಿಯ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಬೇಕು ಎಂದು ಎಲ್ಲರೂ ಒತ್ತಾಯಿಸ್ತಾ ಇದ್ದಾರೆ ನಿಜ. ಆದರೆ ಅವರನ್ನ ಉತ್ತಮ ರೀತಿಯಲ್ಲಿ ಬಿಡುಗಡೆ ಮಾಡಬೇಕೆಂಬುದು ಒತ್ತಾಯಿಸುತ್ತಿಲ್ಲ ಯಾಕೆ? ರೆಡ್ ಕ್ರಾಸ್ ಕೂಡ ಈ ನಿಟ್ಟಿನಲ್ಲಿ ಪ್ರತಿಕ್ರಿಯಿಸಿದ್ದು, ಗೌರವದಿಂದ ಹಾಗೂ ಆರೋಗ್ಯಪೂರ್ಣವಾಗಿ ಕಳುಹಿಸಬೇಕು ಎಂದು ಹೇಳಿದೆ. ಹಮಾಸ್ನ ಈ ಕ್ರೌರ್ಯಗಳು ಯಾವಾಗ ನಿಲ್ಲುವುದೋ? ವಿನಿಮಯ ಮಾಡುವ ಸಂದರ್ಭದಲ್ಲಿ ಹಮಾಸ್ ಉಗ್ರರನ್ನ ನೋಡಿದರೆ ಇನ್ನು ಹಿಂಸಾಚಾರದ ದಾರಿಯಲ್ಲೇ ನಡೆಯುವ ಹಾಗೆ ಕಾಣಿಸ್ತಾ ಇತ್ತು. ಮಾನವೀಯತೆ, ಶಾಂತಿ ಎಂಬುದು ಅವರಿಂದ ಬಹು ದೂರವೇ ಹೋಗಿದೆ ಎಂದು ಕಾಣ್ತಾ ಇತ್ತು. ಇಂಥ ನರಭಕ್ಷಕರು ಅಮಾಯಕರು ಪ್ಯಾಲೆಸ್ತೀನ್ ನಾಗರಿಕರನ್ನ ರಕ್ಷಿಸ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಹೇಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಬಿಡುಗಡೆಯಾಗುವಂತಹ ಇಸ್ರೇಲ್ ಒತ್ತೆಯಾಳುಗಳು ಇದೇ ರೀತಿ ಶೋಷಣೀಯ ಪರಿಸ್ಥಿತಿಯಲ್ಲಿ ಹಮಾಸ್ ಕಳುಹಿಸಿಕೊಟ್ಟರೆ ಡೊನಾಲ್ಡ್ ಟ್ರಂಪ್ನ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತದೆ. ಈ ಮೊದಲೇ ಟ್ರಂಪ್ ಹಮಾಸ್ಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇಂತಹ ವಿಷಯದಲ್ಲಿ ಯಾವುದೇ ರಾಜತಾಂತ್ರಿಕ ನಯನಾಜೂಕುಗಳು ಅರ್ಥವಿಲ್ಲ. ಇಂತಹ ಹಿಂಸಾತ್ಮಕ ಭಯೋತ್ಪಾದಕ ಸಂಘಟನೆಯೊಂದಿಗೆ ಅದೇ ರೀತಿಯಲ್ಲಿ ವರ್ತಿಸುವುದೇ ನ್ಯಾಯ. ಇದಿಷ್ಟು ಈ ಹೊತ್ತಿನ ವಿಶೇಷವಾಗಿತ್ತು. ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ Alma News 24.